ತಾರಕಕ್ಕೇರಿದೆ ಜಾತಿಗಣತಿ ವರದಿ ಜಾರಿ ಜಟಾಪಟಿ. ಜಾತಿಗಣತಿ ವರದಿ ಜಾರಿಗೆ ಒಕ್ಕಲಿಗರಿಂದ ತೀವ್ರ ವಿರೋಧ ಒಮ್ಮೆ ವ್ಯಕ್ತ ಆಗ್ತಾ ಇದೆ. ಜಾತಿಗಣತಿ ವರದಿ ಜಾರಿಗೆ ಹಿಂದುಳಿದ ವರ್ಗ ಮತ್ತೊಂದೆಡೆ ಪಟ್ಟು ಹಿಡಿತಾ ಇದೆ. ಈ ರೀತಿ ಒಕ್ಕಲಿಗ ಮತ್ತು ಹಿಂದುಳಿದವರಿಂದ ಪ್ರತ್ಯೇಕ ವಿಶೇಷ ತಂತ್ರ. ಪ್ರತ್ಯೇಕ ಜಾತಿ ಗಣತಿಗೆ ಒಕ್ಕಲಿಗ ಸಮುದಾಯ ಪ್ಲಾನ್ ಮಾಡ್ಕೊಂಡಿದೆ. ಪ್ರತ್ಯೇಕ ಗಣತಿ ಮಾಡ್ತೀವಿ ಅಂತ ಕೆಂಚಪ್ಪಗೌಡ ಹೇಳ್ತಿದ್ದಾರೆ. ಇನ್ನು ಲಿಂಗಾಯತರಿಂದಲೂ ಕೂಡ ಪ್ರತ್ಯೇಕ ಗಣತಿಗೆ ಪ್ಲಾನ್ ಆಗಿದ್ದು, ಶಂಕರ್ ಬಿದರಿ ಪ್ರತ್ಯೇಕ ಗಣತಿ ಮಾಡ್ತೀವಿ ಅಂತಿದ್ದಾರೆ. ಈ ರೀತಿ ಲಿಂಗಾಯತರು ಮತ್ತು ಒಕ್ಕಲಿಗರಿಂದ ಪ್ರತ್ಯೇಕ ಜಾತಿ ಗಣತಿಗೆ ನಿರ್ಧಾರ ಆಗಿದೆ. ಲಿಂಗಾಯತರು ಒಕ್ಕಲಿಗರಿಂದ ಪ್ರತ್ಯೇಕ ಜಾತಿ ಗಣತಿಗೆ ನಿರ್ಧಾರ ಆಗಿದ್ರೆ, ಮತ್ತೊಂದು ಕಡೆ ವಿಶೇಷ ಅಧಿವೇಶನ ಕರೆಯೋದಕ್ಕೆ ಹಿಂದುಳಿದ ವರ್ಗ ಪಟ್ಟು ಹಿಡಿತಾ ಇದೆ. ಅಧಿವೇಶನದಲ್ಲಿ ಜಾತಿ ಗಣತಿ ವರದಿ ಚರ್ಚೆಯಾಗಬೇಕು ಅನ್ನೋದು ಅವರ ಒತ್ತಾಯ. ವಿಶೇಷ ಅಧಿವೇಶನ ಕರೆದು ಚರ್ಚೆ ಮಾಡಿ ಅಂತಿದ್ದಾರೆ VR Sudarshan. ಈ ರೀತಿ ಒಕ್ಕಲಿಗ ಹಿಂದುಳಿದ ವರ್ಗದ ಪಟ್ಟು ಸರ್ಕಾರಕ್ಕೆ ಇಕ್ಕಟ್ಟು ತಂದೊಡ್ಡಿದೆ.
ನಾವು ಕೂಡ ಅದನ್ನ ಈಗಾಗಲೇ ನಾವು ಚರ್ಚೆ ಮಾಡಿದ್ವಿ. ನಾವು ಅದೇ ರೀತಿ ಒಂದು ಸಮೀಕ್ಷೆ ಮಾಡಿಸಿ ನಮ್ದು ಏನು ಅಂತ ನಾವು ಒಂದು ಸಾಫ್ಟ್ವೇರ್ ಕೂಡ ಈಗಾಗಲೇ ನಾವು ಇಟ್ಕೊಂಡಿದ್ದೀರಿ. ಇವ್ರು ಕೂಡಲೇ ತಿಳಿಸಿದ್ರೆ ನಾವೇ ಮಾಡ್ಕೊಡ್ತೀವಿ ನಮ್ದು ಎಷ್ಟು ಜನಸಂಖ್ಯೆ ಇದೆ ಏನು ಅಂತ.
ಶಿವ ಮಹಾಸಭಾದಿಂದನೇ ಸಮುದಾಯದ ಜಾತಿ ಗಣತಿಯನ್ನು ಮಾಡೋದಕ್ಕೆ ಏನಾದ್ರು ಪ್ಲಾನ್ ಇದೆಯಾ?
ಇದೆ. ಈಗಾಗಲೇ ನಾವು ಅದರ ಬಗ್ಗೆ ಘೋಷಣೆಯನ್ನು ಸಹಿತ ಮಾಡಿದ್ದೀವಿ. ನಮ್ಮ ಎಲ್ಲ ತಾಲೂಕು ಘಟಕಗಳ ಮುಖಾಂತರ ನಮ್ಮ ಸಮಾಜದ ಪ್ರತಿಯೊಂದು ಕುಟುಂಬ ಮತ್ತು ಪ್ರತಿಯೊಂದು ವ್ಯಕ್ತಿಯ ಗಣತಿಯನ್ನು ನಾವು ಮಾಡೋರು ಇದ್ದೀವಿ. ಬರೀ ಗಣತಿ ಅಷ್ಟೇ ಅಲ್ಲ, ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಅಂದರೆ ಯಾವುದೇ ಒಬ್ಬ ನಮ್ಮ ಸಮಾಜದ ವ್ಯಕ್ತಿ, ಅವ್ರ ತಂದೆ ಹೆಸರು, ಅವ್ರ ಅಡ್ಡ ಹೆಸರು, ಅವ್ರಿಗೆ ಸ್ವಂತ ಮನೆ ಇದೆ ಇಲ್ವೋ, ಮತ್ತು ಅವ್ರಿಗೆ ಎಷ್ಟು ಜಮೀನಿದೆ, ಅವ್ರ ವಾರ್ಷಿಕ ಉತ್ಪನ್ನ ಎಷ್ಟು, ಅವ್ರಿಗೆ ಎಷ್ಟು ಜನ ಮಕ್ಕಳಿದ್ದಾರೆ, ಅವರೆಲ್ಲರದು ಎಜುಕೇಷನ್ ಯಾವ್ಯಾವರೆಗೆ ಆಗಿದೆ, ಮತ್ತು ಅವರ ಆಧಾರ್ ಕಾರ್ಡ್ ಏನು, ಅವ್ರ ವೋಟರ್ ID card ಏನು, ಅವೆಲ್ಲ ವಿವರಗಳನ್ನು ಒಳಗೊಂಡಂಥ ಒಂದು ಗಣತಿ ಸಮೀಕ್ಷಾ ಕಾರ್ಯವನ್ನು ನಾವು ಮಹಾಸಭೆಯಿಂದ ಮಾಡುವ ಉದ್ದೇಶ ಇದೆ, ಮಾಡ್ತೀವಿ. ಅದು ತಾಲೂಕು ವೈಸ್ ಮಾಡ್ತೀವಿ ನಾವು. ನಮ್ಮ ತಾಲೂಕಾ ಘಟಕಗಳ ಮುಖಾಂತರನೇ ನಾವು ಮಾಡ್ತೀವಿ. ಅವ್ರಿಗೆ ನಮ್ಮ ಜನ ಯಾರು ಅನ್ನೋದು ಐಡೆಂಟಿಫೈ ಮಾಡೋದು ನಮ್ಮ ತಾಲೂಕು ಸಮಿತಿಯವ್ರಿಗೆ ಭಾಳ ಸುಲಭವಾಗಿ ಗೊತ್ತಾಗುತ್ತೆ. ನಾವು 236 ತಾಲೂಕಲ್ಲಿಯೂ ನಮ್ಮ ಸಮಿತಿಯಿಂದ, ಮಹಾಸಭೆಯಿಂದ ನಾವು ನಮ್ಮ ಆರ್ಥಿಕ ಮತ್ತು ಸಾಮಾಜಿಕ ಸಮೀಕ್ಷೆನ ನಾವು ಮಾಡ್ತೀವಿ.
ಹಾಗಾಗಿ ನಾಳೆ ಏನ್ ಕ್ಯಾಬಿನೆಟ್ ಅಲ್ಲಿ ಈ ವಿಷಯ ಬರುತ್ತೆ ಅಂತಕ್ಕಂಥದ್ದನ್ನು ಕೂಡ ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದಕ್ಕಾಗಿ ಸಮಯವನ್ನು ಕೂಡ ನಿಗದಿ ಮಾಡಿದ್ದಾರೆ. ಅದಕ್ಕಾಗಿ ನಾವು ಸರ್ಕಾರವನ್ನು ಮತ್ತೆ ಮನವಿಯನ್ನ ಮಾಡ್ತೇವೆ. ಈ ರಿಪೋರ್ಟ್ ಅನ್ನ you kindly place it before the people of Karnataka. ಅಂದ್ರೆ ಕ್ಯಾಬಿನೆಟ್ ಮುಖಾಂತರ ಇದನ್ನ ರಿವೀಲ್ ಮಾಡಿ, ಇದನ್ನು ಅಧಿಕೃತವಾಗಿ ರಿವೀಲ್ ಮಾಡಬೇಕು. ಇದನ್ನು ಚರ್ಚೆ ಆಗ್ಬೇಕು, ಇದು ಚರ್ಚೆ ಆಗ್ಲಿ ದಯಮಾಡಿ.
ಚರ್ಚೆ ಬಹಳ ಎಮೋಷನಲ್ ಆಗಿ ಚರ್ಚೆ ಮಾಡೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ, ಕೂಗಾಟ ಮಾಡೋದ್ರಿಂದ ಯಾರು ಅದರಿಂದ ಏನು ಪ್ರಯೋಜನ ಆಗೋದಿಲ್ಲ. ಇದು ಜನರ ಬದುಕಿನ ಪ್ರಶ್ನೆ. ವೈಜ್ಞಾನಿಕವಾಗಿ ಆಗಿರ್ತಕ್ಕಂಥ ವರದಿಯನ್ನ ಅದನ್ನು ದಯಮಾಡಿ ಪೊಲಿಟಿಸೈಸ್ ಮಾಡುವಂತ ಅಗತ್ಯ ಇಲ್ಲ. ಸರ್ಕಾರಕ್ಕೆ ಎಲ್ಲಾದರೂ ಕೂಡ ಏನಾದರೂ ಇಲ್ಲಿ ಕೆಲವು ರೆಕಮೆಂಡೇಶನ್ ಸರಿ ಇಲ್ಲ ಅಂತ ಬಂದ್ರೆ ಅದನ್ನ ಡ್ರಾಪ್ ಮಾಡ್ಲಿಕ್ಕೂ ಕೂಡ ಅವಕಾಶಗಳಿದ್ದಾವೆ. ಹಾಗೆಯೇ ಸಾರ್ವಜನಿಕರು ಕೂಡ ಮತ್ತೆ ಇದನ್ನ ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ಗೆ ರೆಪ್ರೆಸೆಂಟ್ ಮಾಡ್ಲಿಕ್ಕೂ ಕೂಡ ಅವಕಾಶಗಳಿದ್ದಾವೆ. ಹಾಗಾಗಿನೇ ಇದನ್ನು ರಿವೀಲ್ ಮಾಡಬೇಕು. ಇದನ್ನು ಅಧಿವೇಶನದಲ್ಲೂ ಕೂಡ ಚರ್ಚೆ ಮಾಡಿ ನಾವು ಸರ್ಕಾರಕ್ಕೂ ಕೂಡ ನಾವು ಮನವಿಯನ್ನು.